ಉಪ ಗುತ್ತಿಗೆದಾರರಿಗೆ ಎನ್ಡಿ ವಡ್ಡರ್ ಕಂಪನಿ 4 ಕೋಟಿ 80 ಲಕ್ಷ ರೂಪಾಯಿ ನೀಡಬೇಕೆಂದು ಒತ್ತಾಯಿಸಿ ಲಿಂಗಸಗೂರಿನ ಬಿಜೆಪಿ ಶಾಸಕ ವಜ್ಜಲ್ರ ಕಚೇರಿ ಮುಂದೆ ಧರಣಿ. ಸ್ಥಳಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷ ಲೆಕ್ಕಿಹಾಳ ಭೇಟಿ. ಏನಿದು ಸ್ಟೋರಿ ಅಂತೀರಾ? ಒಮ್ಮೆ ಇದನ್ನ ನೋಡಿ. ಸುಮಾರು 1.5 ವರ್ಷದ ಹಿಂದೆ ನಾರಾಯಣಪುರ ಬಲಂದಡೆ ನಾಲೆಯ ಆಧುನೀಕರಣ ಕಾಮಗಾರಿಗಾಗಿ ಎನ್ಡಿ ವಡ್ಡರ್ ಕಂಪನಿ ಹೆಸರಿನಲ್ಲಿ ಸಂಕೇಶ್ವರ ಹಾಳಾದ ಉಪ ಗುತ್ತಿಗೆದಾರರು 4 ಕೋಟಿ 80 ಲಕ್ಷದ ಕೆಲಸ ಮಾಡಿಸಿದ್ದಾರೆ. ಕೆಲಸ ಮಾಡಿಸಿ 1.5 ವರ್ಷವಾದರೂ ಬಿಲ್ನ ಹಣ ಪಾವತಿಸಿಲ್ಲ. ಹೀಗಾಗಿ ಸಾಲ ಸೂಲ ಮಾಡಿ ಬೇಸತ್ತ ಸಂಕೇಶ್ವರ ಹಾಳ ಉಪ ಗುತ್ತಿಗೆದಾರರು ಕಳೆದ 15 ದಿನಗಳಿಂದ ಲಿಂಗಸುಗೂರಿಗೆ ಎಸ್ಪಿ ಕಚೇರಿಯ ಮುಂದೆ ಅಹೋರಾತ್ರಿ ಧರಣಿಯನ್ನ ನಡೆಸಿದ್ದಾರೆ. ಧರಣಿ ನಡೆಸಿದ್ರೂ ಎನ್ಡಿ ವಡ್ಡರ್ ಕಂಪನಿಯ ಪಾಲುದಾರ ಕರಿಯಪ್ಪ ವಜ್ಜಲ್ರಾಗಲಿ ಅಥವಾ ಯಾವೊಬ್ಬ ಅಧಿಕಾರಿ ಮಧ್ಯ ಪ್ರವೇಶಿಸಿ ಈ ಸಮಸ್ಯೆ ಬಗೆಹರಿಸಿಲ್ಲ. ಏನೋ ಬಗೆಹರಿಸದಿದ್ದರಿಂದ ವಿಧಿ ಇಲ್ಲದೆ ಉಪ ಗುತ್ತಿಗೆದಾರರು ಧರಣಿಯ ಪ್ಲಾನ್ ಚೇಂಜ್ ಮಾಡಿ ಈ ಕಂಪನಿಯ ಸಂಬಂಧಿಕರಾದ ಶಾಸಕ ಮಾನಪ್ಪ ಡಿ ವಜ್ಜಲ್ ರವರ ಕಚೇರಿಯ ಮುಂದೆ ಧರಣಿ ಶಿಫ್ಟ್ ಮಾಡಿ ಹೋರಾಟವನ್ನ ನಡೆಸಿದ್ದಾರೆ. ಇನ್ನು ಈ ವಿಷಯ ಅರಿತ ಬಿಜೆಪಿ ಜಿಲ್ಲಾಧ್ಯಕ್ಷ ಗಿರಿಮಲ್ಲನಗೌಡ ಸ್ಥಳಕ್ಕೆ ಆಗಮಿಸಿ, ನೀವು ಈ ರೀತಿಯ ಧರಣಿ ನಡೆಸಿದರೆ ಶಾಸಕರ ಕಾರ್ಯಾಲಯಕ್ಕೆ ಕುಂದು ಕೊರತೆಗಳನ್ನು ಹೇಳಿಕೊಂಡು ಬರುವ ತಾಲೂಕಿನ ಕ್ಷೇತ್ರದ ಮತದಾರರಿಗೆ ತೊಂದರೆಯಾಗುತ್ತದೆ. ಇದು ಸರಿಯಾದ ಕ್ರಮವಲ್ಲ. ನೀವು ಎನ್ಡಿ ವಡ್ಡರ್ ಆಫೀಸ್ನ ಮುಂದೆ ಧರಣಿ ನಡೆಸಿ, ಅದಕ್ಕೆ ನನ್ನ ಬೆಂಬಲವೂ ಇರುತ್ತದೆ ಎಂದು ಸಮಜಾಯಿಸಿದ್ದಾರೆ. ಇನ್ನು ಈ ಸಮಜಾಯಿಸಿ ಕೌಂಟರ್ ನೀಡಿದ ಉಪಗುತ್ತಿಗೆದಾರರ ಪರವಾನಗಿ ಸಂಕೇಶ್ವರ ಹಾಳದ ಶರಣೇಗೌಡ ಮಾತನಾಡಿ, ನಾವು ಇಲ್ಲಿ ಧರಣಿ ಹಮ್ಮಿಕೊಳ್ಳಲು ನಮಗೆ ತೀಟೆಯೇ ಸುತಾರಾಂ ಇಷ್ಟ ಇಲ್ಲ. ನಮಗೆ ಕೊಡಬೇಕಾದ ಬಿಲ್ ಪೇಮೆಂಟ್ ಹಣ ಕೊಡಲಿ, ಇಲ್ಲಿಂದ ಜಾಗ ಕದಲುತ್ತೇವೆ. ಇನ್ನು ಈ ಹಿಂದೆ ನಮ್ಮ ತಾಲೂಕಿನ ದೇವದುರ್ಗ ಶಾಸಕಿ ಕರೆಮ್ಮ ಮೂಲಕ ದೂರವಾಣಿ ಮೂಲಕ ಮಾತನಾಡಿಸಿದಾಗ ಬಿಲ್ ಮಾಡಿಕೊಡಲು ಒಪ್ಪಿದ್ದರು. ಈಗ ಏಕಾಏಕಿ ಏಕೆ ಸತಾಯಿಸುತ್ತಿದ್ದಾರೆ ಎಂದು ಶಾಸಕರ ನಡೆಯನ್ನ ಪ್ರಶ್ನಿಸಿ ಶಾಸಕರ ಸಹೋದರ ದಿವಂಗತ ನಾಗಪ್ಪರ ಪತ್ನಿ ಅಮರಮ್ಮ ಎನ್ಡಿ ವಡ್ಡರ್ ಕಂಪನಿಗೆ ಪಾಲುದಾರರಾಗಿದ್ದು, ಶಾಸಕ ವಜ್ಜಲರಿಗೂ ಆ ಕಂಪನಿಗೂ ಸಂಬಂಧ ಇಲ್ಲ, ಶಾಸಕರು ನನಗೂ ಆ ಕಂಪನಿಗೂ ಏನೂ ಸಂಬಂಧವಿಲ್ಲ ಎನ್ನುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ದಾರೆ. ಒಟ್ಟಾರೆ ಈ ಹೈಡ್ರಾಮದ ಹಗ್ಗಜಗ್ಗಾಟ ಎಲ್ಲಿಯವರೆಗೂ ತಲುಪುತ್ತೋ ಕಾದು ನೋಡಬೇಕಷ್ಟೆ. ಈ ಸ್ಟ್ರೈಕ್ನಲ್ಲಿ ಉಪ ಗುತ್ತಿಗೆದಾರರಾದ ಆಂಜನೇಯ ಬಡಿಗೇರ್, ಶಿವು ಸಾಹುಕಾರ್ ಮತ್ತು ವೀರೇಶ್ ನಾಯಕ, ರಂಗಪ್ಪ ಮತ್ತು ಅಮರೇಶ್ ಇಟಗಿ, ತುಕಾರಾಂ, ಪರಮಾನಂದ, ಸುರೇಶ ಮತ್ತು ಮೈಬೂಬ್ ಸಾಬ್ ಮತ್ತು ನಾಗಭೂಷಣ್, ಕೆ ಭೀಮಣ್ಣ ಹಿರೇಮನಿ, ಮಂಜುನಾಥ ಪಾಟೀಲ್ ಉಪಸ್ಥಿತರಿದ್ದರು. ವರದಿ ಮಲ್ಲಿಕಾರ್ಜುನ ತುರ್ವಿಹಾಳ್, NKS TV, ಲಿಂಗಸಗೂರು.